ನೋಡ್ರಿ ಮಕ ಹೆಂಗ್ ಕೆಡ್ಸ್ಕೊಂಡ್ ಕೂತವಳೆ ಆಗ್ಲೇ. ಸ್ಟಿಕ್ಕರ್ ಏನಾಯ್ತು? ಕೊಡ್ತೀನಿ, ಅದನ್ನೆಲ್ಲ ನೀನ್ ನಂಗೆ ಹಾಕ್ಬೇಕು. ಯಾವ ತರ ಹಾಕ್ತೀಯ ನೋಡ್ತೀನಿ. ನೀನೆಲ್ಲ ನಂಗೆ ಚೆನ್ನಾಗಿ ಮೇಕಪ್ ಮಾಡಿದ್ರೆ ಕಟ್ಟೇನ್ ಮಾಡ್ಬೇಡ ಬಿಡು, ಹಂಗೆ ಇರ್ಲಿ.
ನೆಕ್ಸ್ಟ್ ಏನ್ ಹಾಕೋಣ?
ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ makeup challenge ಮಾಡೋಣ ಅಂತ ಹೇಳಿ. ಆಬ್ವಿಯಸ್ಲಿ ನಾನು ನನ್ನ ಮಗಳು, ಅವಳು ನನಗೆ ಮೇಕಪ್ ಮಾಡ್ತಾಳಂತೆ, ನೋಡೋಣ ಯಾವ ರೀತಿ ಮೇಕಪ್ ಮಾಡ್ತಾಳೆ ಅಂತ. ಈ ಮೇಕಪ್ ಐಟಮ್ಸ್ ಇದ್ರ ಬಗ್ಗೆ ಎಲ್ಲ ಅವಳಿಗೇನು ನಾಲೆಜ್ ಇಲ್ಲ ಆಕ್ಚುಲಿ. ಇನ್ನ 3 ಇಯರ್ಸ್ ಅಲ್ವಾ ಅವಳು, ಹಂಗಾಗಿ ನೋಡಿ ಅವಳು ಫೋನ್ ಬೇಕು, ಫೋನ್ ಕೊಟ್ರೆ ಮೇಕಪ್ ಮಾಡ್ತೀನಿ ಅಂತ ಒಳಗಡೆ ಹೋಗ್ತಿದ್ದಾಳೆ ಫೋನ್ ತಗೊಳೋದಿಕ್ಕೆ. ಸೊ ಈಗ ಅವಳನ್ನ ಕೂರ್ಸಿ ಒಂದ್ ಕಡೆ ನನ್ಗೆ ಅವಳು ನಿಜಕ್ಕೂ ಮೇಕಪ್ ಮಾಡ್ತಾಳ ಅನ್ನೋದೇ ಒಂದು ಚಾಲೆಂಜ್ ಆಗಿದೆ ಇವಾಗ. ಅವಳು ನನಗ್ ಮೇಕಪ್ ಮಾಡ್ತಾಳೆ ಅನ್ನೋದಲ್ಲ, ಅವಳು ಒಂದ್ ಕಡೆ ಒಂದ್ 10 ನಿಮಿಷ ಕೂತಿ ನನಗ್ ಮಾಡ್ತಾಳ ಅನ್ನೋದು. ಇನ್ನೊಂದೊಂದು ಬ್ಲೈಂಡ್ ಫೋಲ್ಡ್ ಆತರ ಮಾಡೋಣ ಅನ್ಕೊಂಡೆ, ಬಟ್ ನೋಡೋಣ ಅವಳು ಹಂಗೆ ವಿತೌಟ್ ಬ್ಲೈಂಡ್ ಫೋಲ್ಡೆಡ್ ಮಾಡ್ತಾಳ ಏನು ಏನ್ ಕತೆ ಅಂತ ವಿಡಿಯೋ ಫುಲ್ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಇದು ಒಂಥರ ಎಂಟರ್ಟೈನಿಂಗ್ ಆಗಿ ಇರುತ್ತೆ ಅಂತಾನೆ ಅನ್ಕೊಂತೀನಿ. ನಂಗೆ ಸುಮಾರು ಜನ ಒಬ್ರು ನನ್ಗೆ ಈ ತರ makeup challenge ಮಾಡಿ ಅಂತ ಯಾವಾಗ್ಲೂ ಹೇಳ್ತಾನೆ ಇದ್ರು. ಸೊ ಹಂಗಾಗಿ ಅವರಿಗೋಸ್ಕರ ಮಾಡ್ತಾ ಇದ್ದೀನಿ. ಹಂಗೆ ಒಂದು ವ್ಲಾಗ್ ಅಲ್ಲಿ ಒಂದು ಸ್ಪೆಷಾಲಿಟಿ ಇರುತ್ತೆ, ಒಂದು ಯೂನಿಕ್ನೆಸ್ ಇರುತ್ತೆ, ಒಂದು ಡಿಫ್ರೆಂಟ್ ಆಗಿರುತ್ತೆ ಅಂತ ಇದೊಂದು ವ್ಲಾಗ್ನ ಟ್ರೈ ಮಾಡ್ತಾ ಇದ್ದೀನಿ ನಾನು. ಸೊ ಬನ್ನಿ ನೋಡೋಣ ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತ ಹೇಳಿ. ನನ್ನ ಹತ್ರ ಒಂದಷ್ಟು ಮೇಕಪ್ ಐಟಮ್ಸ್ ಇದಾವೆ, ಅದನ್ನೇ ಯೂಸ್ ಮಾಡ್ಕೊಂಡು ನನ್ನ ಮಗಳು ನನ್ಗೆ ಯಾವ ರೀತಿ ಮೇಕಪ್ ಮಾಡ್ತಾಳೆ ಅನ್ನೋದನ್ನ ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ಮಾರ್ನಿಂಗ್ ಟಿಫನಿಗೆ ಇವತ್ತು ಚಿತ್ರಾನ್ನ ಮಾಡಿದ್ವಿ. ಚಿತ್ರಾನ್ನ ಎಲ್ಲ ತಿಂದು ಫ್ರೆಶ್ನಪ್ ಎಲ್ಲ ಆಗಿ ನೋಡಿ ದೇವ್ರ ಪೂಜೆ ಎಲ್ಲ ಮಾಡಿದಾಳೆ ನನ್ನ ಮಗಳೇನೆ. ಸೊ ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ ಇವಾಗ ಹೆಂಗೆಲ್ಲ ಆಗುತ್ತೆ ಕತೆ ಅಂತ ಹೇಳಿ. ಸೊ ಬನ್ನಿ. ಇವಾಗ ನನ್ನ ಮಗಳು ರೆಡಿ ಆಗಿದ್ದಾಳೆ ನನಗೆ ಮೇಕಪ್ ಮಾಡೋದಕ್ಕೆ. ನಾನು ಮೇಕಪ್ ಮಾಡಿಸ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಆಗಿದ್ದೀನಿ. ಏನು
ಏನಿಲ್ಲ.
ಮಾಡ್ತೀಯಾ ಮೇಕಪ್ಪು ಮಮ್ಮಗೆ? ಯಾವ ಥರ? ಯಾವ ಥರ?
ಈ ಥರ
ಈ ಥರ.
ಚೆನ್ನಾಗಿ ಕಣ್ಣು ಥರ ಮಾಡಿ.
ಸರಿ ಆಯ್ತು. ಸರಿ ಇವಾಗ ನಾನು ಕೊಡ್ತೀನಿ, ಅದನ್ನೆಲ್ಲ ನೀನ್ ನಂಗೆ ಹಾಕ್ಬೇಕು. ಯಾವ ಥರ ಹಾಕ್ತೀಯ ನೋಡ್ತೀನಿ. ನೀನೆಲ್ಲ ನಂಗೆ ಚೆನ್ನಾಗಿ ಮೇಕಪ್ ಮಾಡಿದ್ರೆ ನಿಂಗೆ ನಾನು ಡೈರಿ ಮಿಲ್ಕ್ ಕೊಡಿಸ್ತೀನಿ.
ಈಗೆಲ್ಲ ಮಾಡ್ತೀನಿ, ಈಗೆಲ್ಲ ಹಾಕಿ.
ಸರಿ ಆಯ್ತು. ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನು ರೋಸ್ ವಾಟರ್ ಎಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೀನು ಹಾಕ್ತೀಯಮ್ಮ ಒಂದ್ಸಲಿ ರೋಸ್ ವಾಟ್ರು?
ಇಲ್ಲ, ಭಯ.
ಏನಕ್ಕೆ ಭಯ ಆಗುತ್ತೆ? ಹಾಕು ಒಂಚೂರು. ಅವಳಿಗೆ ಹತ್ತಿ ಕಂಡ್ರೆ ಆಗಲ್ಲ. ಸೊ ಇವಾಗ ನೆಕ್ಸ್ಟ್ ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ ಇವಾಗ. ಏನೇನಿದೆ ಅಂತಂದರೆ ಪ್ರೈಮರು, ಆಮೇಲೆ ಕನ್ಸೀಲರು, ಸೆರಮ್ಮು, ಪೌಡರು, ಲಿಪ್ಸ್ಟಿಕ್ಸು, ಬ್ರಷಸ್ಸು ಎಲ್ಲ ಇದ್ದಾವೆ. ಇವಳಿಗೆ ಇದ್ರ ಮೇಲೆ ಕಣ್ಣು, ಬ್ರಷ್ ಮೇಲೆ ಕಣ್ಣು. 3 ಇಯರ್ಸ್ ಅಲ್ವಾ ಇವಳಿಗೆ, ನಾನೇನು ಇದೆಲ್ಲ ನಾನು ಅವಳಿಗೇನು ಕೊಟ್ಟಿಲ್ಲ ಯಾವತ್ತೂ. ಸೊ ಇವತ್ತೇ ಫಸ್ಟ್ ಟ್ರೈ ಮಾಡ್ತಾ ಇದ್ದೀನಿ. ಇರಮ್ಮ, ಸರಿ ಆಯ್ತು. ಇವಾಗ ಈ ಕಡೆ ತಿರುಗು ನೀನು, ಈ ಕಡೆ ತಿರುಗು. ನಾನು ಒಂದೊಂದೇ ಕೊಡ್ತೀನಿ, ನೀನು ಮಾಡಬೇಕು, ಆಯ್ತಾ?
ತಗೋ.
ಸರಿ ಆಯ್ತು. ಇವಾಗ ನಾನು ಫಸ್ಟು ಇದೇನಿದು ಪ್ರೈಮರ್. ಸರಿ ಹಾಕ್ತೀಯಾ ನನಗೆ? ನೀಟಾಗಿ ಹಾಕ್ಬೇಕು ನೀನು. ಯಾವುದು ಹಾಕೋ, ನಾನು ಹಾಕೊಂಡಿದ್ದೀನಲ್ಲ, ಬೇಡವಾ? ಸರಿ, ಇವಾಗ ಚಿನ್ನಿ ಮೇಕಪ್ ಸ್ಟಾರ್ಟ್ ಮಾಡ್ತಾಳೆ. ಚಿನ್ನಿಗೆ ಒಂದು ಡೈರಿ ಮಿಲ್ಕ್ ಕೊಡಿಸ್ತೀವಿ ನಾವು, ನೀಟಾಗಿ ಮೇಕಪ್ ಮಾಡಿದ್ರೆ. ತಗೋ, ನಿನ್ ಕೈಗೆ ಹಾಕ್ಬೇಕಾ? ಚೂರ್ ಚೂರ್ ಹಾಕ್ಬೇಕು. ಏನಾಯ್ತು? ಹಾಕು, ನೀಟಾಗಿ ಹಾಕ್ಬೇಕು. ನೀನ್ ಕ್ರೀಮ್ ಹಾಕೊಂತೀಯಲ್ಲ ಆ ಥರ, ಆಯ್ತಾ? ನಿಂಗೆ ಏನೇನು ಇಷ್ಟ ಹಂಗೆ ಹೇಳು. ನಿಂಗೆ ಚಿಕನಲ್ಲಿ ಏನು ಇಷ್ಟ ತಿನ್ನಕ್ಕೆ? ಚಿಕನಲ್ಲಿ ಏನು ಇಷ್ಟ ಅಮ್ಮ?
ನಂಗೆ ಚಿಕ್ಕಿ ಅಂದ್ರೆ ಇಷ್ಟ.
ಚೀಚಿ ಅಂದ್ರೆ ಇಷ್ಟ. ಹಾಕು. ನೀಟಾಗಿ ಹಾಕ್ಬೇಕು, ಆಯ್ತಾ? ಹಾಕ್ತಮ್ಮ, ಆಯ್ತಾ? ಇವಾಗ ನೆಕ್ಸ್ಟು ಇದು ಸೆರಮ್, ವಿಟಮಿನ್ ಸಿ ಸೆರಮ್. ನೀನು ಮಾಡಿರೋ ಮೇಕಪ್ಪಲ್ಲಿ ನಾನು ಯಾವ್ದಾರು ಒಂದು ಫಂಕ್ಷನ್ಗೆ ಹೋಗ್ಬಿಟ್ಟು ಬರ್ತೀನಿ, ಆಯ್ತಾ? ಚೂರು ಚೂರು ಹಾಕ್ತೀನಿ, ಜಾಸ್ತಿ ಹಾಕಲ್ಲ ನಾನು, ವೇಸ್ಟ್ ಆಗ್ಬಿಡುತ್ತೆ. ಹಾಂ, ಸ್ವಲ್ಪ ಸ್ವಲ್ಪ.
ನೀರಾಯ್ತು.
ಹಾಂ ಹಾಂ ಮಾಡು, ಹಾಕು ಹಾಕು, ನಿಂಗೆ ಹೆಂಗೆ ಬರುತ್ತೆ ಹಂಗೆ ಮಾಡು.
ಹೀಗೆ ಹಾಕಿ ಕೈಗೆ ಹಾಕು.
ಹಾಂ ಹ್ಞೂ ಹ್ಞೂ ಆ ಹ್ಞೂ ಹಣೆಗೆಲ್ಲ ಹಾಕ್ಬೇಕು. ಹಿಂಗೆಲ್ಲ ಹಿಂಗೆಲ್ಲ ಎಲ್ಲ ಹಾಕು. ಆಮೇಲೆ ನಿಂಗೆ ಫೇವ್ರೆಟ್ ಯಾರು? ನಿಂಗೆ ಇಷ್ಟ ಯಾರು?
ನೀನು.
ನಾನಾ? ಹಾಕ್ತಾ? ಇದೊಂದು ಸ್ವಲ್ಪ ಮಿಕ್ಕೈತೆ, ನಾನು ಹಾಕೋಬಿಡ್ತೀನಿ. ಇರು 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 ಇರಮ್ಮ.
ಓಕೆ.
ಹ್ಞೂ ಅದಲ್ಲ. ಸರಿ, ಇವಾಗ ನೆಕ್ಸ್ಟು ಇದಾಕ್ಬೇಕು, ಮಾಯಿಶ್ಚರೈಸರು. ನಂಗೆ ಮರ್ತೋಗೈತೆ ಏನೇನು ಅಂತ. ನಾನು ತುಂಬ ವರ್ಷ ಆಯಿತು, ಒಂದೂವರೆ ವರ್ಷ ಆಗೈತೆ ನಾನು ನೀಟಾಗಿ ಮೇಕಪ್ ಎಲ್ಲ ಹಾಕೊಂಡು, ಎಲ್ಲನೂ ಮರ್ತೋಗೈತೆ ನನಗೆ. ಸೆರಮ್ ಫಸ್ಟಾ, ಪ್ರೈಮರ್ ಫಸ್ಟಾ, ಎಲ್ಲ ಮರ್ತೋಗೈತೆ.
ನೀಟಾಗಿ ಹಾಕಮ್ಮ. ಯಾರು ಮಾಡಿದ್ದು ಮೇಕಪ್ಪು ಅಂತಂದ್ರೆ ಏನು ಹೇಳಿ, ನಿನ್ನ ಹೆಸರು ಹೇಳ. ಆಮೇಲೆ what is your name ಹೇಳು.
ಶಿವನೇ. ಈಗ ಸಂದೀಪ್ ಪರಮೆ.
ಹ್ಞೂ, ಜಾಣ.
ಫಸ್ಟ್ ಏನಾಕೋದು? ಸಿರಮಿ.
ಆ?
ಸಿರಮಿ.
ಸಿರಮ್ಮ. ನೀನು ನೆಕ್ಸ್ಟ್ ಇದು ಕನ್ಸೀಲರ್. ಕನ್ಸೀಲರ್ ತಾನೇ ಇದು? ಹಾಕು. ಇದು ಇದೆ, ಇದು ಐತೆ, ಬೇಡ, ಬಟ್ ತುಂಬಾ ಹೆವಿ ಆಗೋಗ್ಬಿಡುತ್ತೆ ಇದು. ಸೊ ಇದನ್ನೇ ಹಾಕು, ಪರವಾಗಿಲ್ಲ. ಹಿಂಗ್ ಹಾಕು.
ಹಿಂಗೆ.
ಸ್ವಲ್ಪ ಸ್ವಲ್ಪ ಹಾಕಮ್ಮ.
ಸಾಕಾ?
ಹ್ಮ್ ಹ್ಮ್ ಹಾಕ್ತಾವಳ ನೀಟಾಗಿ? ಜಾಣ. ಇವಾಗ ಇದನ್ನೆಲ್ಲ ಹಿಂಗ್ ಹಿಂಗ್ ಅನ್ಬೇಕು ಅಂತ್ಯಾ? ಆಯ್ತಾಯ್ತು, ಬ್ರಷ್ ತಗೊಂಡೆ ಮಾಡು, ಪರವಾಗಿಲ್ಲ.
ಇಲ್ಲ.
ಬ್ರಷ್ ಅಲ್ಲೇ ಮಾಡೋದು.
ಪೌಡ್ರು.
ನೀ ಈ ಕಡೆ ಬಂದು ನೋಡಿ. ಇವಾಗ ನೀನ್ ಸಖತ್ತಾಗಿ ಮಾಡಿದ್ರೆ ನಿಂಗೇನೋ ಒಂದು ಗಿಫ್ಟ್, ಸರಿನಾ? ಆಯ್ತಾ? ಸರಿ, ಇವಾಗ ನೆಕ್ಸ್ಟ್ ಇದು ಪೌಡರ್. ಇದ್ರಲ್ಲೇ ಎತ್ಕೊ, ಪರವಾಗಿಲ್ಲ, ಇದ್ರಲ್ಲೇ ಎತ್ಕೊ.
ಬೇಡ.
ಚೆನ್ನಾಗಿ ಮಾಡವಳ? ಹಾಕು, ಪೌಡರ್ ಎಲ್ಲ ಹಾಕ್ಬೇಕು ಇವಾಗ, ನೀಟಾಗಿ ಹಾಕ್ಬೇಕು. ನಿಂಗೆ ಬಿರಿಯಾನಿ ಇಷ್ಟನಾ, ಕಬಾಬ್ ಇಷ್ಟನಾ?
ಬೇಡ.
ಬಿರಿಯಾನಿ. ತಮ್ಮ ಪಾಪ ಹೆಸರಂತ ಹೇಳು. ಆ? My name is Ayansh ಅಲ್ಲ, my brother name is Ayansh.
ಇವಾಗ ಏನ್ ಮಾಡಬೇಕಂತ?
ನೀಟಾಗೆಲ್ಲ ಹಾಕ್ತಾ. ಅಮ್ಮ, ಎಷ್ಟು ಬ್ರಷ್ ತಗೊಂತಾ ಇದೆಯೇ?
ನಿಜ ಬಂದಿದೆ. ಈ ಚೆನ್ನಾಗಿ ಕಾಣಿಸ್ತಾ ಇದೆ.
ಆಯ್ತಮ್ಮ. ಇದು ಕಣ್ಕಪ್ಪು, ಕಣ್ಕಪ್ಪು ಹಾಕ್ತೀಯಾ? ಎಲ್ಲೈತೆ ಕಣ್ಕಪ್ಪು? ಚುಚ್ಕಿಚ್ಬಿಟ್ರೆ ನೀನ್ ಕಣ್ಕಪ್ಪು ತಗೊಂಡು ನನಗೆ.
ಬಾರ, ನಂಗೆ ಗೊತ್ತಾಗಬೇಕು.
ಇಲ್ಲೇ ಇಟ್ಟಿದ್ನಲ್ಲ ಕಣ್ಕಪ್ಪು, ಎಲ್ಲೋಯ್ತಮ್ಮ? ಹೌದಮ್ಮ. ತಗೋ, ಟ್ರೈ ಮಾಡು ಒಂದ್ಸಲಿ.
ನಂಗೆ ಭಯ.
ಹಿಂಗ್ ಹಾಕು ಹೋಗ್ಲಿ.
ನಂಗೆ ಭಯ.
ಭಯನಾ? ಸೊ ಇದು ಕಣ್ಕಪ್ಪು ನಾನು ಹಾಕ್ಕೊಂತ ಇಲ್ಲ, ಯಾಕಂದ್ರೆ ಅವಳೇ ಹಾಕ್ಬೇಕು, ಅದಕ್ಕೋಸ್ಕರ. ಸರಿ, ಬೇಡ ಬಿಡು. ಲಿಪ್ಸ್ಟಿಕ್ ಹಾಕ್ತೀಯ ಹೋಗ್ಲಿ ನಂಗೆ? ಯಾವ ಲಿಪ್ಸ್ಟಿಕ್ ಹಾಕ್ತೀಯ? ಪಿಂಕ್ ಹಾಕ್ತೀಯಾ?
ಹಾಕೋದು.
ಇಲ್ಲಾಂದ್ರೆ ಇದು ಬ್ಲ್ಯಾಕ್, ಇದು ರೆಡ್ ಇದೆ ಶೇಡು, ಪಿಂಕ್ ಹಾಕೋಗ್ರಿ.
ಅದು
ಸ್ವಲ್ಪ ಸ್ವಲ್ಪ ಹಾಕಮ್ಮ, ಲಿಪ್ಸ್ಟಿಕ್ ಜಾಸ್ತಿ ಹಾಕ್ಬೇಡ.
ಸುಖ.
ಹ್ಮ್ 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 ಸಾಕು. ನೋಡಿ ಮಾಡಿರೋ ಅವಾಂತರ. ಲಿಪ್ಸ್ಟಿಕ್ ಎಲ್ಲ ಎಡವಟ್ಟಾಗೋದು. ಅಮ್ಮ ಚಿನ್ನಿ, ನೋಡಿಲಿ.
ಕ್ಯಾಪ್ ಎಲ್ಲ ಸಿಗದ.
ಸ್ವಲ್ಪ ಎಕ್ಸ್ಟ್ರಾಸ್ ಎಲ್ಲ ತಗೊಡ್ತೀನಿ.
ಇದು ಕ್ಯಾಪ್.
ನೋಡ್ರಿ ಮಕ ಹೆಂಗ್ ಕೆಡ್ಸ್ಕೊಂಡ್ ಕೂತವಳೆ ಆಗ್ಲೇ. ಸ್ಟಿಕ್ಕರ್ ಒಂದ್ ಇಟ್ಬಿಡಮ್ಮ, ಒಂದ್ ಸ್ಟಿಕ್ಕರ್ ಇಟ್ಬಿಡು ಸಾಕು. ತಗೋ, ನೀಟಾಗಿ ಮೇಕಪ್ ಮಾಡಿದ್ಯಾ?
ಭಯ, ನಂಗ್ ಚಿಕ್ಕದಲ್ಲೇ ಭಯ.
ಹ್ಞೂ ಸರಿ. ಜಾಣ ಮರಿ ಇಟ್ಟಾ? ಆಯ್ತಾ? ಸರಿ, ಹೆಂಗಿಟ್ಟಿದ್ಯಾ ನೋಡೋಣ ನೀನು. ಚೆನ್ನಾಗಿಟ್ಟವಳ? ಜಾಣ. ಸೊ
ಮಮ್ಮಿ, ಗೊಂಬೆ ಹಾಕು.
ಹಾಕೊಡ್ತೀನಿ ರಮ್ಮ. ಈ ರೀತಿ ಮೇಕಪ್ ಮಾಡಿದಾಳೆ ನೋಡಿ. ಇದನ್ನೆಲ್ಲ ನಾನು ಹಾಕೊಂಡು ಫಂಕ್ಷನ್ಗೆಲ್ಲ ಹೋಗ್ಬಿಟ್ರೆ ಏನು? ಸೊ ಸ್ವಲ್ಪ ಲಿಪ್ಸ್ಟಿಕ್ ತುಂಬ ಜಾಸ್ತಿ ಹಾಕ್ಬಿಟ್ಟಿದ್ದಾಳೆ, ಪಿಂಕ್ ಶೇಡು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ, ಈ ಚಾಲೆಂಜಿಂಗ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹೆಂಗಿತ್ತು ನನ್ನ ಮೇಕಪ್ ನನ್ನ ಮಗಳು ಮಾಡಿರೋದು ಅಂತ. ಹಂಗೇನೆ ಬ್ಲೈಂಡ್ ಫೋಲ್ಡೆಡ್ ಮಾಡ್ಸೋಣ ಅಂತ ಅನ್ಕೊಂಡೆ, ಬಟ್ ಅವಳು ಭಯ ಬೀಳ್ತಾಳೆ ಮಾಡಕ್ಕೆ. ಚಿನ್ನಿ, ಹಿಂಗ್ ಕಟ್ತೀನಿ, ಮಾಡ್ತೀಯಾ? ಮಾಡಲ್ಲ ಪ್ಲೀಸ್. ಹಿಂಗ್ ಕಟ್ತೀನಿ, ಲಿಪ್ಸ್ಟಿಕ್ ಹಾಕು ನಂಗೆ.
ಭಯ ಆಗುತ್ತದೆ.
ಹಾ ಸರಿ, ಬೇಡ, ಅವಳು ಭಯ ಆಗುತ್ತಂತೆ, ಬೇಡ ಬ್ಲೈಂಡ್ ಫೋಲ್ಡೆಡ್. ಬಟ್ ಇಷ್ಟಂದ್ರೂ ಟ್ರೈ ಮಾಡಿದೀನಿ ನಾನು. ನೆಕ್ಸ್ಟ್ ಅಪ್ಕಮಿಂಗ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಚಾಲೆಂಜಿಂಗ್ ವಿಡಿಯೋಸ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಂಗೆ ಏನಮ್ಮ ನೀನ್ ಹೇಳು, thank you ಹೇಳ್ಬೇಕು, ಹೇಳಮ್ಮ. ಇಲ್ಲ, ಅವಳಿಗೆ ಇವಾಗ ಮೂಡು ಚೇಂಜ್ ಆಗ್ಬಿಟ್ಟಿದೆ. ಇಷ್ಟೋ ತನಕ ಅವಳನ್ನ ಕೂರ್ಸಿದ್ದೇ ನಾವು ಒಂದ್ ದೊಡ್ಡ ವಿಷಯ. ಅವಳು ಇವಾಗ ಮೊಬೈಲ್ ಬರ ಈಸ್ಕೊಂಡು ಮೊಬೈಲ್ ಕೊಡು ಅಂತ, ಆಮೇಲೆ ಗೊಂಬೆ ಎಲ್ಲ ನೋಡ್ಬೇಕು ಅವಳು. ಸರಿ, ಬಾಯ್ ಮಾಡ್ಬಿಡು ಎಲ್ಲಾರ್ಗು, ಬಾಯ್ ಮಾಡ್ಬಿಡು, ಕೊಡು. ಸರಿ, bye, thank you so much. ಸರಿ, ಆಯ್ತು.